Hi hello ಎಲ್ಲರಿಗೂ ನಮಸ್ಕಾರ. Welcome back to my channel ShwethaPriya Vlogs in Kannada. ಇವತ್ತಿನ ಈ ಒಂದು ವ್ಲಾಗ್ ನಿಮಗೆ ತುಂಬಾ ಇಷ್ಟ ಆಗುವಂಥ ವ್ಲಾಗೆ. ಆ್ಯಂಡ್ ಮೋರ್ ಓವರ್ ಈ ವ್ಲಾಗ್ನ ತುಂಬ ಜನ ನನಗೆ ಕೇಳಿದ್ರಿ, ಸೊ ಹೇರ್ ಆಯಿಲ್ನ ನೀವು ಮನೇಲಿ ಯಾವ ರೀತಿ ಪ್ರಿಪೇರ್ ಮಾಡ್ಕೋತೀರಾ ತಿಳಿಸ್ಕೊಡಿ ಅಂತ ಹೇಳಿ. ಮೊನ್ನೆ ನಾನು ಊರಿಗೆ ಹೋಗಿದ್ನಲ್ಲ, ಸೊ ಆಗ ನಮ್ಮ ಅತ್ತಿಗೆ ಅವರಿಗೋಸ್ಕರ ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿದೆ ಅಲ್ಲಿ. ಸೊ ಆ ಒಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋನ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ, ಅಂದರೆ ಹೇರ್ ಆಯಿಲ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ಈಗ ಈ ಹೇರ್ ಆಯಿಲ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ಸೊ ಮೊದಲನೇದಾಗಿ ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೆ. ಹಾಗೆ ಒಂದಿಷ್ಟು ಬೇವಿನ ಸೊಪ್ಪು ತೊಗೊಂಡಿದ್ದೆ. ಹಾಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಇದರಲ್ಲಿ ದಾಸವಾಳ ಹೂವು. ದಾಸವಾಳ ಹೂವು ಇಲ್ಲಿ ನನಗೆ ಎರಡು ಥರ ಸಿಕ್ಕಿತ್ತು, ಕೆಂಪು ದಾಸವಾಳ ಹೂವು ಮತ್ತು ಬಿಳಿ ದಾಸವಾಳ ಹೂವು, ಅದೆರಡನ್ನೂ ಕೂಡ ಬಳಸ್ಕೊಂಡಿದ್ದೀನಿ. ಹಾಗೆ ಒಂದು ಹದಿನೈದರಿಂದ ಇಪ್ಪತ್ತು ಎಸಳು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೆ. ಹಾಗೆ ಒಂದು ಬೌಲ್, ಒಂದು ಅರ್ಧ ಬೌಲಷ್ಟು ಮೆಂತೆಕಾಳು ತೊಗೊಂಡಿದ್ದೆ. ಹಾಗೆ ದಾಸವಾಳ ಎಲೆಗಳು ಒಂದು ಎರಡು ಕೊಂಬೆಯಷ್ಟು ಎಲೆಗಳನ್ನು ಕೀಳ್ಸ್ಕೊಂಡು ಬಂದಿದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಿ ಸಿಕ್ಕಿತ್ತು ದಾಸವಾಳ ಹೂವು ಮತ್ತು ದಾಸವಾಳ ಎಲೆ ಎರಡು ಮೇಯ್ನ್ ಇಂಗ್ರೀಡಿಯೆಂಟ್ಸೇ ಅದು. ಅದ್ರ ಜೊತೆಗೆ ಸ್ವಲ್ಪ ಮೆಂತೆಕಾಳನ್ನು ಕೂಡ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ ಹೇರ್ ಆಯಿಲ್ ಪ್ರಿಪೇರ್ ಮಾಡ್ಕೊಳ್ಬೇಕು ಅಂತಲೇ ಹೇಳಿ. ಸೊ ಬೆಟ್ಟದ ನೆಲ್ಲಿಕಾಯಿನ ಇಡೀ ಇಡಿಯಾಗಿ ಹಾಕಿದ್ರೆ ಅದ್ರ ಕಂಟೆಂಟ್ ಎಣ್ಣೆ ಜೊತೆಗೆ ಬಿಟ್ಕೊಳ್ಳಲ್ಲ. ಸೊ ಹಾಗಾಗಿ ಚೆನ್ನಾಗಿ ಚಚ್ಚಬೇಕು, ಗ್ರೈಂಡ್ ಮಾಡಬೇಡಿ. ಗ್ರೈಂಡ್ ಮಾಡಿದ್ರೆ ಆ ಒಂದು ಮಿಕ್ಸರ್ ಹೀಟ್ಗೆ ಆ ಕಂಟೆಂಟ್ ಎಲ್ಲ ಹೊರಟೋಗುತ್ತೆ. ಸೊ ಹಾಗಾಗಿ ಇದನ್ನು ಕಲ್ಲಲ್ಲಿ ಅಥವಾ ಕುಟಾಣಿ ಇರುತ್ತಲ್ಲ ಅದರಲ್ಲಿ ಚೆನ್ನಾಗಿ ಚಚ್ಕೊಳ್ಳಿ. ಚಚ್ಕೊಂಡು ಸಣ್ಣ ಸಣ್ಣದಾಗಿ ಚಚ್ಚಿ ಎತ್ತಿಟ್ಕೋಬಹುದು. ಸೊ ನಾನಿಲ್ಲಿ ಕೊಬ್ಬರಿ ಎಣ್ಣೆ ನೀವೇನಾದರೂ ಒಣ ಕೊಬ್ಬರಿನ ಬಳಸ್ಬಿಟ್ಟು ಗಾಣದ ಎಣ್ಣೆ ಬಳಸ್ತಾ ಇದ್ರೆ ತಲೆಗೆ ಅಂತ ಹೇಳಿದ್ರೆ ಸೊ ಅದನ್ನೇ ಯೂಸ್ ಮಾಡಿ. ಪ್ಯಾರಾಚೂಟ್ಗಿಂತ ಅದು ತುಂಬಾ ಬೆಟರ್. ಬಟ್ ನಮಗಿಲ್ಲಿ ಆ ಥರದ ಎಲೆ ಎಣ್ಣೆ ಸಿಕ್ಕಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ಎರಡು ಲೀಟ್ರಷ್ಟು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಅಲೋವೆರಾ ಕೂಡ ತೊಗೊಂಡಿದ್ದೀನಿ. ಅಲೋವೆರಾನ ಒಂದು ಎರಡು ದೊಡ್ಡ ಅಲೋವೆರಾನ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. Because ಅದು ಜೆಲ್ನ ನೀಟಾಗಿ ತೆಗಿಯೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಅಂತ ನಾನು ಇಡೀ ಅಲೋವೆರಾನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಮಿಕ್ಸರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಬನ್ನಿ ಈಗ ಯಾವ ರೀತಿ ಹೇರ್ ಆಯಿಲ್ನ ಪ್ರಿಪೇರ್ ಮಾಡಬೇಕು, ಯಾವ ಇಂಗ್ರೀಡಿಯೆಂಟ್ ಆದಮೇಲೆ ಯಾವ ಇಂಗ್ರೀಡಿಯೆಂಟ್ ಹಾಕ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ನಾವಿಲ್ಲಿ ಎರಡು ಲೀಟ್ರಷ್ಟು ಪ್ಯಾರಾಚೂಟ್ ಆಯಿಲ್ನ ತೊಗೊಂಡಿರೋದ್ರಿಂದ ಸ್ವಲ್ಪ ದೊಡ್ಡ ತಪ್ಪಲೆನೇ ತೊಗೊಂಡಿದ್ದೀನಿ. ಅದು ಯಾಕೆ ಅಂತ ಹೇಳಿದ್ರೆ ನಾವು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಹಾಕ್ತಾ ಎಣ್ಣೆ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಬೇವಿನ ಸೊಪ್ಪು ಹಾಕಿದಾಗ ಅದು ಉಕ್ಕಿ ಬರೋಕ್ಕೂ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಸೇಫ್ಟಿ ಪರ್ಪಸ್ಗೋಸ್ಕರ ನಾನು ದೊಡ್ಡ ತಪ್ಪಲೆನೇ ತೊಗೊಂಡಿದ್ದೀನಿ. ನೀವು ಕೂಡ ಸ್ವಲ್ಪ ಅಂದರೆ ನೀವು ಎಣ್ಣೆ ಎಷ್ಟು ತಗೋತೀರಾ ಅದಕ್ಕೆ ಸ್ವಲ್ಪ ದೊಡ್ಡ ಪಾತ್ರೆನೇ ತಗೊಳ್ಳಿ. ಉಕ್ಕಿ ಬಂದಾಗ ಕೈ ಸುಟ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ ಅಥವಾ ಎಣ್ಣೆ ಹಾಳಾಗೋ ಅಂಥ ಚಾನ್ಸಸ್ಸು ಇರುತ್ತೆ. ಸೊ ಹಾಗಾಗಿ ಹೇಳ್ತಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆನ ಇಟ್ಬಿಟ್ಟು ಸೊ ಎರಡು ಲೀಟ್ರಷ್ಟು ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನ ಯೂಸ್ ಮಾಡಿದೆ. ತಪ್ಪಲೆ ತುಂಬ ದೊಡ್ಡದಿರೋದ್ರಿಂದ ನಿಮಗೆ ಎಣ್ಣೆ ಸ್ವಲ್ಪ ಅಂತ ಕಾಣಿಸ್ತದೆ, ಬಟ್ ಎರಡು ಲೀಟ್ರಷ್ಟು ನಾವು ಹಾಕಿದ್ದೀವಿ. ಮೊದಲನೇದಾಗಿ ಎಣ್ಣೆ ಕಾಯಿಸ್ಕೋಬೇಕು. ಎಣ್ಣೆ ಕಾದಿದೆ ಅಂತ ಗೊತ್ತಾದ್ಮೇಲೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಬೇಕು. ಎಣ್ಣೆ ಏನು ತಣ್ಣಗಿರುವಾಗೆ ಹಾಕ್ಕೊಂಡ್ರೆ ಅದ್ರ ಕಂಟೆಂಟ್ಗಳೆಲ್ಲ ಬಿಟ್ಕೊಳ್ಳಲ್ಲ. ಸೊ ಹಾಗಾಗಿ ಇವಾಗ ನಾವು ಒಗ್ಗರಣೆ ಕೊಡುವಾಗೆಲ್ಲ ಸಾಸಿವೆ ಜೀರಿಗೆ ಎಲ್ಲ ಹಾಕಿದಾಗ ಚಟಪಟ ಅಂತ ಅನ್ನುತ್ತಲ್ವ, ಸೊ ಅದೇ ರೀತಿಯೇ ಇಲ್ಲಿ ಅದೇ ಸೇಮ್ ಪ್ರೊಸೀಜರೇ, ಬಟ್ ಇಲ್ಲಿ ಇಂಗ್ರೀಡಿಯೆಂಟ್ಸ್ ಚೇಂಜ್ ಇರುತ್ತಷ್ಟೆ. ಹಾಗೆ ಒಲೆ ಉರಿನೂ ಅಷ್ಟೇ ತುಂಬ ಸಿಮ್ಮಲ್ಲೇ ಇಟ್ಬಿಟ್ಟು ಮಾಡ್ಕೊಳ್ಳಿ. ಸ್ವಲ್ಪ ರೈಸ್ ಆದ್ರೂ ಕೂಡ ಎಣ್ಣೆ ಹಾಗೆ ಉಕ್ಕಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಅದು ಪ್ರಿಕಾಷನಲ್ ಆಗಿ ನೀವು ಸಿಮ್ಮಲ್ಲೇ ಇಟ್ಬಿಟ್ಟು ಮಾಡ್ಕೊಳ್ಳೋದು ಬೆಟರು. ಸೊ ಎಣ್ಣೆ ಜಾಸ್ತಿ ಅಲ್ವಾ, ಸೊ ಹಾಗಾಗಿ ಕಾಯ್ತೋ ಇಲ್ವೋ ಕಾಯ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ನಾನು ಎರಡೆರಡು ಎಲೆ ಹಾಕೋದು ಚೆಕ್ ಮಾಡೋದು, ಎರಡೆರಡು ಎಲೆ ಹಾಕೋದು ಚೆಕ್ ಮಾಡೋದು ಹಿಂಗೆ ಮಾಡ್ತಾ ಇದ್ದೆ. ಯಾಕಂದರೆ ಹಾಗೆ ಮಾಡ್ಕೊಳ್ಳಿ. ಬಿಸಿ ಆಗಿದ್ದು ಜಾಸ್ತಿ ಬಿಸಿ ಆಗಿತ್ತು ಅಂದರೆ ಒಂದೇ ಸರಿಗೆ ಹಾಕ್ಕೊಂಡ್ರೆ ನಮಗೆ ಮುಖಕ್ಕೆ ಸಿಡ್ದಂಗೆ ಆಗುತ್ತೆ. ಸೊ ಹಾಗಾಗಿ ಕಾದಿದ ತಕ್ಷಣ ಹಾಕಬೇಕಲ್ವಾ, ಅದಕ್ಕೋಸ್ಕರ ನಾನು ಎರಡೆರಡು ಎಲೆ ಹಾಕಿ ಹಾಕಿ ಚೆಕ್ ಮಾಡಿ ಮಾಡ್ತಾ ಇದ್ದೆ. ಸೊ ಎಣ್ಣೆ ಕಾದಿದೆ ಅಂತ ಗೊತ್ತಾಗಿದ ತಕ್ಷಣ ನಾನು ಫಸ್ಟು ಮೆಂತೆ ಕಾಳನ್ನ ಹಾಕ್ಕೊಂಡೆ. ಯಾಕೆ ಅಂದರೆ ಮೆಂತೆ ಕಾಳು ಗಟ್ಟಿ ಇರೋದ್ರಿಂದ ಸುಮಾರೊತ್ತು ಎಣ್ಣೆಯಲ್ಲಿ ಫ್ರೈ ಆದರೆ ಅದ್ರ ಕಂಟೆಂಟ್ ಬಿಟ್ಕೊಳ್ಳುತ್ತೆ. ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಎಲೆ ಮತ್ತು ಹಸಿ ರೂಪದಲ್ಲಿ ಇರೋದ್ರಿಂದ ಅದೆಲ್ಲ ಬೇಗ ಎಣ್ಣೆ ಜೊತೆಗೆ ಬೆಂದ್ಕೋಬಹುದು. ಸೊ ಹಾಗಾಗಿ ಫಸ್ಟು ಮೆಂತೆ ಕಾಳನ್ನ ಹಾಕ್ಕೊಂಡೆ.
ಸೊ ಅದಾದಮೇಲೆ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಾನು ಜಾಸ್ತಿ ಪ್ರಮಾಣದಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ದಾಸವಾಳ ಎಲೆ ತೊಗೊಂಡಿದ್ದೀನಿ. ಹಾಗಾಗಿ ಫಸ್ಟು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡೆ. ಕರ್ಬೇವಿನ ಸೊಪ್ಪು ತಿನ್ನೋದ್ರಿಂದನೂ ಕೂಡ ಹೇರ್ ಗ್ರೋತ್ಗೆ ಒಳ್ಳೇದಿದೆ. ಹಾಗೆ ಇದನ್ನು ನಾವು ಪ್ಯಾಕ್ ಅಥವಾ ಹೇರ್ ಆಯಿಲಲ್ಲಿ ಕೂಡ ಬಳಸ್ಕೊಂಡ್ರೆ ನಮಗೆ ಎಕ್ಸ್ಟರ್ನಲಿ ಸಪೋರ್ಟ್ ಕೂಡ ಕೊಡುತ್ತೆ. ಸೊ ಅದಾದಮೇಲೆ ನಾನು ಬೇವಿನ ಸೊಪ್ಪುಗಳನ್ನ ಬಳಸ್ಕೊಂಡೆ. ಬೇವಿನ ಸೊಪ್ಪನ್ನ ನಾನು ಯಾಕೆ ಇಲ್ಲೇ ಆ್ಯಡ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಇದರಲ್ಲಿ ತುಂಬ ಅಂದರೆ ತುಂಬಾ ಮೆಡಿಸನ್ ಕಂಟೆಂಟ್ ಇರೋದ್ರಿಂದ ನಮ್ಮ ತಲೆಯಲ್ಲಿ ಹೊಟ್ಟು ಅಥವಾ ತುರ್ಕೆ ಈ ಥರದ್ದು ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ನಮ್ಮ ಹೇರ್ ಗ್ರೋತ್ಗೂ ಕೂಡ ಈ ಬೇವಿನ ಸೊಪ್ಪು ತುಂಬ ಸಪೋರ್ಟ್ ಮಾಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ಇಸ್ಬು ಅಂತೆಲ್ಲ ತಲೆಯಲ್ಲಿ ಇಸ್ಬು ಅಂತೆಲ್ಲ ಹೇಳುತ್ತಲ್ವ, ಫಂಗಲ್ ಇನ್ಫೆಕ್ಷನ್ ಇದು ಹೇಳುತ್ತಲ್ವ, ಸೊ ಅದಕ್ಕೂ ಕೂಡ ಇದು ಬೆಸ್ಟ್ ರೆಮಿಡಿ ಇದು. ಸೊ ಹಾಗಾಗಿ ನಾನು ಮೆಡಿಸನ್ ಕಂಟೆಂಟು ಸ್ವಲ್ಪ ಅದರಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ನೀವು, ಬೇವಿನ ಸೊಪ್ಪು ಹಾಕಿದ ತಕ್ಷಣ ಎಣ್ಣೆ ಫುಲ್ಲು ಕುದೀತಾ ಕುದೀತಾ ಉಕ್ಕಕ್ಕೆ ಸ್ಟಾರ್ಟ್ ಆಗೋಯ್ತು. ಸೊ ಅದಕ್ಕೆ ನಾನು ಹೇಳೋದು ದೊಡ್ಡ ತಪ್ಪಲೆ ತೊಗೊಂಡು ಇಟ್ಕೊಳ್ಳಿ ಅಂತ ಹೇಳಿ. ಇಲ್ಲಾಂದರೆ ಎಣ್ಣೆ ಉಕ್ಬಿಟ್ಟು ವೇಸ್ಟ್ ಆಗೋ ಚಾನ್ಸಸ್ಸು ಇರುತ್ತೆ, ಇಲ್ಲ ಕೈನ ಸುಟ್ಕೊಳ್ಳೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಇದನ್ನು ಎರಡು ಮೂರು ಸಾರಿ ಮೆನ್ಷನ್ ಮಾಡ್ತಾಯಿದ್ದೀನಿ. ಮಾ ನೀವು ಹೇರ್ ಆಯಿಲ್ ಪ್ರಿಪೇರ್ ಮಾಡ್ಕೊಳ್ಳುವಾಗ ದಯಮಾಡಿ ಸ್ವಲ್ಪ ದೊಡ್ಡ ತಪ್ಪಲೆನೇ ಇಟ್ಕೊಳ್ಳಿ. ಸೊ ನಾನೀಗ ದಾಸವಾಳ ಸೊಪ್ಪು ಎಲ್ಲನೂ ಹಾಕಿದ್ದೀನಿ. ಸೊ ಗ್ರೀನ್ ಕಲರಲ್ಲಿ ಏನು ಬರುತ್ತೋ ಆ ಥರದ ಸೊಪ್ಪುಗಳೆಲ್ಲನೂ ಕೂಡ ಹಾಕಿ ಆಯಿತು. ಈಗ ನಾನು ನೆಲ್ಲಿಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಯಾಕೆ ನಾನು ಸೊಪ್ಪುಗಳೆಲ್ಲ ಆದಮೇಲೆ ನೆಲ್ಲಿಕಾಯಿನ ಆ್ಯಡ್ ಮಾಡಿಕೊಂಡೆ ಅಂದರೆ, ಸೊ ಸೊಪ್ಪಲ್ಲಿ ಇರೋವಂಥ ಕಂಟೆಂಟ್ ಎಲ್ಲ ಆರಾಮಾಗಿ ಬಿಟ್ಕೊಳ್ಳುತ್ತೆ. ನೆಲ್ಲಿಕಾಯಿ ಸ್ವಲ್ಪ ಗಟ್ಟಿ ಇರುತ್ತೆ, ಹಾಗೆ ಅದರಲ್ಲಿ ನೀರಿನ ಅಂಶ ಇರೋದ್ರಿಂದ ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಎಣ್ಣೆ, ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಅದ್ರ ಜೊತೆಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ಕುದ್ದು ಎಣ್ಣೆ ಎಲ್ಲ ಬಿಟ್ಕೊಂಡ್ರೆ ಅಷ್ಟೊಂದು ನೀರಿನ ಅಂಶಕ್ಕೆ ರಿಯಾಕ್ಟ್ ಆಗಲ್ಲ. ಸೊ ಹಾಗಾಗಿ ನಾನು ನೆಲ್ಲಿಕಾಯಿನ ಲಾಸ್ಟಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೀವು ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದಾಗ ಮಾಡಿದಾಗ್ಲೂ ಕೂಡ ಎರಡೆರಡು ನಿಮಿಷ ಗ್ಯಾಪ್ ಕೊಡಿ. ಏಕೆಂದರೆ ಅದರದ್ದು ಕಂಟೆಂಟ್ ಎಲ್ಲ ಬಿಟ್ಕೊಳ್ಳೋವಕ್ಕೂ ನಾವು ಟೈಮ್ ಕೊಡಬೇಕು. ಸೊ ಆಗಲೇ ಎಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಅಷ್ಟೇ ಇದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರೇ ಆಯಿತು. Because ಸಿಮ್ಮಲ್ಲಿ ಇಟ್ಟಿರ್ತೀವಲ್ವ ಒಲೆ ಉರಿನೂ ಕೂಡ ನಿಧಾನವಾಗಿ ಅದು ಎಣ್ಣೆ ಕಾದು ಚೆನ್ನಾಗಿ ಕಂಟೆಂಟ್ ಎಲ್ಲ ಬಿಟ್ಕೊಂಡ್ರೆ ಹೇರ್ ಆಯಿಲ್ ಸೂಪರಾಗಿ ಬರುತ್ತೆ. ಸೊ ಹಾಗಾಗಿ ಅಟ್ಲೀಸ್ಟ್ ಒಂದೊಂದು ಇಂಗ್ರೀಡಿಯೆಂಟಲ್ಲಿ ಎರಡೆರಡು ನಿಮಿಷ ಆದರೂ ಗ್ಯಾಪ್ ಕೊಡಿ. ಹಾಗೆ ಈಗ ನಾನು ದಾಸವಾಳ ಹೂವನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಪುಣ್ಯಕ್ಕೆ ಕೆಂಪು ದಾಸವಾಳ, ಬಿಳಿ ದಾಸವಾಳ ಎರಡೂ ಕೂಡ ಸಿಕ್ಕಿತ್ತು. ಯೂಶಲ್ ಆಗಿ ಎಲ್ರಿಗೂ ಗೊತ್ತಿರುತ್ತೆ, ಬಿಳಿ ದಾಸವಾಳದಲ್ಲಿ ತುಂಬಾ ಒಂದು ಮೆಡಿಸನ್ ಕಂಟೆಂಟ್ ಇರೋದ್ರಿಂದ ಈ ಒಂದು ಕಂಟೆಂಟ್ ಎಣ್ಣೆ ಜೊತೆಗೆ ಬರ್ತ್ಕೊಂಡ್ರೆ ನಮ್ಮ ಕೂದಲಿಗೂ ಕೂಡ ಒಳ್ಳೆ ಗ್ರೋತ್ ಮತ್ತು ಶೈನು ಕೂಡ ಕೊಡುತ್ತೆ. ಹಾಗೆ ಸಾಫ್ಟ್ ಆ್ಯಂಡ್ ಸಿಲ್ಕಿ ಕೂಡ ಆಗುತ್ತೆ ಹೇರ್ಸ್. ಸೊ ಹಾಗಾಗಿ ನಾನಿಲ್ಲಿ ದಾಸವಾಳ ಹೂವನ್ನ ಕೂಡ ಬಳಸ್ಕೊಂಡಿದ್ದೀನಿ.
ಸೊ ನಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಮಾಡ್ತಾ ಆಬ್ವಿಯಸ್ಲಿ ಎಣ್ಣೆ ಕಲರ್ ಚೇಂಜ್ ಆಗ್ತಾನೆ ಬರುತ್ತೆ. ಅದು ನೋಡೋಕ್ಕೆ ಒಂಥರ ಖುಷಿ, ಎಷ್ಟು ಚೆನ್ನಾಗಿರುತ್ತೆ ಆ ಕಲರು. ಹಾಗೆ ಲಾಸ್ಟ್ ಆ್ಯಂಡ್ ಫೈನಲ್ ಆಗಿ ಈಗ ನಾವು ಅಲೋವೆರಾ ಜೆಲ್ನ ನಾವೇನು ಫಾರ್ಮ್ ಮಾಡ್ಕೊಂಡಿದ್ವಲ್ಲ ಮಿಕ್ಸರ್ ಗ್ರೈಂಡರಲ್ಲಿ, ಸೊ ಅದನ್ನು ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಯಾಕೆ ಅಂತ ಹೇಳಿದ್ರೆ ಇದು ಆಬ್ವಿಯಸ್ಲಿ ನೀರಿನ ಅಂಶ ಇರೋದ್ರಿಂದ ಎಣ್ಣೆ ಜೊತೆಗೆ ಬೇಗ ರಿಯಾಕ್ಟ್ ಆಗೋದು ಬೇಡ ಅಂತ ಹೇಳಿ ಸೊ ಇದನ್ನು ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಆಲ್ಮೋಸ್ಟ್ ನಾನು ಈಗ ಒಲೆನ ಆಫೇ ಮಾಡಿಬಿಟ್ಟಿರ್ತೀನಿ, because ಸಿಡಿದು ಏನಾದರೂ ಆಗೋ ಚಾನ್ಸಸ್ ಬೇಡ ಅಂತ ಹೇಳಿ ಅಷ್ಟೇ ಪ್ರಿಕಾಷನಲ್ಲು. ಆ್ಯಂಡ್ ಅಲೋವೆರಾ ಆಬ್ವಿಯಸ್ಲಿ ಎಣ್ಣೆ ಜೊತೆಗೆ ಚೆನ್ನಾಗಿ ಮರ್ಜ್ ಆಗುತ್ತೆ ಆ್ಯಂಡ್ ಮಿಕ್ಸಪ್ ಮಾಡಿದ್ರೆ ಸೊ ಅದೇನು ಪ್ರಾಬ್ಲಮ್ ಇಲ್ಲ, ನಾರ್ಮಲ್ ಬಿಸಿಯಲ್ಲಿ ಅದು ಕೂಡ ಕಂಟೆಂಟ್ ಬಿಟ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ನಾವು ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು. ಅಲೋವೆರಾಯಿಂದ ಅಂತೂ ಸುಮಾರು ಬೆನಿಫಿಟ್ಸ್ ಇದೆ ಹೇರ್ಗೆ. ಸ್ಮೂತ್ ಮಾಡೋದಾಗಿರ್ಬೋದು, ಶೈನಿ ಮಾಡೋದಾಗಿರ್ಬೋದು, ಸೊ ಹೇರ್ ಗ್ರೋತ್ಗೂ ಕೂಡ ಅದು ಒಳ್ಳೆ ಕಂಟೆಂಟ್ ಆಗಿರೋದ್ರಿಂದ ಸೊ ನೀವು ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಅಲೋವೆರಾ ಜೆಲ್ ಸಿಕ್ಕರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ಬಟ್ ನನಗಿಲ್ಲಿ ಸ್ವಲ್ಪನೇ ಸಿಕ್ಕಿತ್ತು, ಹಾಗಾಗಿ ಸ್ವಲ್ಪ ಯೂಸ್ ಮಾಡ್ಕೊಂಡಿದ್ದೀವಿ. ಹಾಗೆ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ ನನಗೆ ಆ ಟೈಮಲ್ಲಿ ನಂಗೆ ನೆನಪು ಆಗಲಿಲ್ಲ, ಹಾಗೆ ನಾನು ತರಿಸ್ಕೊಳ್ಳೋದು ಮರ್ತೋದೆ. ಫ್ಲ್ಯಾಕ್ಸ್ ಸೀಡ್ಸು, ಅಗಸೆ ಬೀಜ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಕೂಡ ನೀವು ಒಂದು ಕಾಲು ಕೆ ಜಿಯಷ್ಟು ಹಾಕ್ಕೊಂಡ್ರೆ ಸಾಕು. ಎರಡು ಲೀಟ್ರು ಎಣ್ಣೆಗೆ ಒಂದು ಕಾಲು ಕೆ ಜಿಯಷ್ಟು ಹಾಕ್ಕೊಂಡ್ರೆ ಸಾಕು, ಬೇಕಾದಷ್ಟಾಗುತ್ತೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಹೇರ್ ಆಯಿಲು. ನನ್ನ Hair growth ನಿಜವಾಗ್ಲೂ ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಪೋಸ್ಟ್ ಪ್ರೆಗ್ನೆನ್ಸಿ, ಸೊ ಅವಾಗೆಲ್ಲ ನನಗೆ ಆಫ್ಟರ್ ಡೆಲಿವರಿನೂ ಅಷ್ಟೇ ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗ್ತಾಯಿತ್ತು. ಅವಾಗೆಲ್ಲ ನಾನು ಇದೇ ಹೇರ್ ಆಯಿಲ್ನೇ ಬಳಸ್ತಾ ಇರೋದು. ಬಟ್ ನನ್ನ ಹೇರ್ ಲೆಂತಾಗೂ ಇದೆ, ವಾಲ್ಯೂಮಾಗೂ ಇದೆ, ತುಂಬ ಚೆನ್ನಾಗೇ ಮೇಂಟೈನ್ ಮಾಡಿದ್ದೀನಿ ಅಂತಂದರೆ this because of ಈ ಎಣ್ಣೆಯಿಂದ ಅಂತಲೇ ಹೇಳ್ಬೋದು. ಸೊ ಇದು ಚೆನ್ನಾಗಿ ಕುದ್ದಿದೆ ಅಂತ ಅನ್ಸಿದ ಮೇಲೆ ಇದನ್ನು ಬಾಯಿ ಕ್ಲೋಸ್ ಮಾಡಿಬಿಡಿ. ಅಂದರೆ ಒಂದು ಮುಚ್ಚಳ ಏನಾದರೂ ಮುಚ್ಚಿಬಿಟ್ಟು ಹಾಗೆ ಒಂದು ಟ್ವೆಲ್ ಅವರ್ಸ್ ಮೇಲೇ ಇದನ್ನು ಹಾಗೆ ಅದೇ ಪಾತ್ರೆಯಲ್ಲೇ ಬಿಡಬೇಕು. ಇಲ್ಲ ನೀವು ಸಂಜೆ ಹಂಗೆ ಪ್ರಿಪೇರ್ ಮಾಡಿದ್ರೆ ನೈಟ್ ಓವರ್ ನೈಟ್ ಫುಲ್ಲು ಬಿಟ್ಬಿಟ್ಟು ಬೆಳಗ್ಗೆ ನೀವು ಫಿಲ್ಟರ್ ಮಾಡ್ಕೋಬಹುದು. ನಾವು ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೋರ್ ಅವರ್ಸ್ ಏನೋ ಬಿಟ್ಟಿದ್ವಿ, ಆಮೇಲೇ ಫಿಲ್ಟರ್ ಮಾಡ್ಕೊಂಡ್ವಿ. ಸೊ ಸೋದಿಸ್ಕೊಂಡೆಲ್ಲ ಆದಮೇಲೆ ಇದು ಲೈಕ್ ಹರಳೆಣ್ಣೆ ಥರನೇ ಕಾಣಿಸುತ್ತೆ, ಅಷ್ಟೇ ತಿಕ್ಕಾಗೂ ಕೂಡ ಇರುತ್ತೆ ಎಣ್ಣೆ. ಬಟ್ ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿ Hair growth ಆ್ಯಂಡ್ ಹೇರ್ಗೆ ತುಂಬಾ ಹೆಲ್ದಿ ಹೇರ್ನ ನಾವು ಪಡ್ಕೋಬಹುದು ಅಂತ ಹೇಳ್ಬೋದು. ಹಾಗೆ ನಾನಿಲ್ಲಿ ಮೇನ್ ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ ಆನಿಯನ್ನ ಸ್ಕಿಪ್ ಮಾಡಿದ್ದೆ, ಅಂದರೆ ಈರುಳ್ಳಿನ ಸ್ಕಿಪ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾವು ಈರುಳ್ಳಿನ ಹಾಕಿ ಹೇರ್ ಆಯಿಲ್ನ ಮಾಡಿಟ್ಕೊಂಡ್ರೆ ನಮಗೆ ಜಾಸ್ತಿ ದಿನ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ ಆಗಲ್ಲ.
ಆಯಿಲು ಸ್ಮೆಲ್ ಬಂದ್ಬಿಡುತ್ತೆ, ಆಮೇಲೆ ನಮಗೆ ಯೂಸ್ ಮಾಡೋಕ್ಕೂ ಕೂಡ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನಿಲ್ಲಿ ಈರುಳ್ಳಿನ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಾದರೆ ತಲೆಗೆ ನೀವು ಹಚ್ಕೊಳ್ಳೋ ಟೈಮಲ್ಲಿ ಒಂದು ಬೌಲಲ್ಲಿ ಮತ್ತೆ ಈ ಎಣ್ಣೆನ ಬಿಸಿ ಮಾಡಿ ಹಚ್ಕೋತಿರಲ್ಲ, ಸೊ ಆ ಟೈಮಲ್ಲಿ ಬೇಕಾದರೆ ಒಂದೆರಡು ಈರುಳ್ಳಿ ಪೀಸ್ನ ನೀವು ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಹಚ್ಕೋಬೋದು, ಅದು ಏನು ಸಮಸ್ಯೆ ಆಗಲ್ಲ. ಬಟ್ ಈ ಎಣ್ಣೆ ಪ್ರಿಪೇರ್ ಮಾಡ್ಕೊಳ್ಳುವಾಗ ಹಾಕ್ಕೋಬೇಡಿ, ಎಣ್ಣೆ ತುಂಬ ಸ್ಮೆಲ್ ಬರುತ್ತೆ ಮತ್ತು ನಮಗೆ ಯೂಸ್ ಮಾಡೋಕ್ಕೂ ಕೂಡ ಮನಸ್ಸಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಹೋಮ್ ಮೇಡಾಗಿ ನಾವು ಹರ್ಬಲ್ ಹೇರ್ ಆಯಿಲ್ನ ಮನೆಯಲ್ಲೇ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬಹುದು ಅಂತ ಹೇಳಿ. ಸೊ ದುಬಾರಿ ಹಣ ಕೊಟ್ಟು ನಾವು ಮಾರ್ಕೆಟಲ್ಲಿ ಪರ್ಚೇಸ್ ಮಾಡ್ಕೊಳ್ಳೋದಕ್ಕಿಂತ ಹೋಮ್ ಮೇಡಾಗಿ ನಮ್ಮ ಕಂಫರ್ಟ್ ಲೆವೆಲಲ್ಲಿ ನಾವು ನಮ್ಮ ಮನೇಲೇ ಈ ಎಣ್ಣೆನ ಪ್ರಿಪೇರ್ ಮಾಡ್ಕೋಬಹುದು. ಹಾಗೆ ನಮ್ಮ ಕೂದಲಿನ ಆರೋಗ್ಯನ ಕೂಡ ನಾವು ನಮ್ಮ ಕೈಯಲ್ಲೇ ನಾವು ಕಾಪಾಡ್ಕೋಬಹುದು. ಸೊ I hope ನಿಮ್ಗೆಲ್ಲರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಒಂದು ಸೂಪರ್ ಡೂಪರ್ ಕಂಟೆಂಟ್ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಬರ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ನಮಸ್ಕಾರ.